ಹಾಯ್, ನಮಸ್ಕಾರ ಎಲ್ರಿಗೂ. ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ನಾನ್ ಚೈತ್ರ. ಇವತ್ತು ನಾನು ಯಾವುದೇ ರೆಸಿಪಿನೂ ಕೂಡ ತೋರಿಸ್ತಾ ಇಲ್ಲ, ಒಂದು ಉಪಯುಕ್ತವಾದಂತಹ ಮಾಹಿತಿನ ಕೊಡ್ತಾ ಇದ್ದೀನಿ. ಅದು ಅಡುಗೆ ಮನೆಯಲ್ಲಿ ಯಾವ ವಸ್ತು ಬಹುಮುಖ್ಯವಾಗಿ ಇರಲೇಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಯಾವ್ದಾದ್ರೂ ಒಂದು ವಸ್ತು ಖಾಲಿ ಆದ್ರೆ ಬಿಡು, ತೊಂದ್ರೆ ಆಯ್ತು ಅನ್ಕೊಂಡು ಸುಮ್ನೆ ಆಗ್ಬಿಡ್ತೀವಿ ಅಲ್ವಾ? ಹಿಂದೂ ಧರ್ಮದಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಸಂಪತ್ತು, ಸಮೃದ್ಧಿ, ಸಂತೋಷದಿಂದ ಆದಿದೇವತೆ ಎಂದು ಕರಿತೀವಿ ಅಲ್ವಾ? ಲಕ್ಷ್ಮೀ ದೇವಿ ನೆಲೆಸಿರುವಂತಹ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇರುವುದಿಲ್ಲ ಅಲ್ವಾ? ನಾವ್ ಅದನ್ನ ನಂಬ್ತೀವಿ ಕೂಡ. ಹಾಗೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣ ಲಕ್ಷ್ಮಿ ಅಂತ ಒಬ್ಳು ಇರ್ತಾಳೆ ಅಲ್ವಾ? ಅನ್ನಪೂರ್ಣ ಲಕ್ಷ್ಮಿ ಯಾವಾಗ್ಲೂ ಅಡುಗೆ ಮನೆಯಲ್ಲೇ ನೆಲೆಸಿರ್ತಾಳೆ ಅಲ್ವಾ? ಅನ್ನಪೂರ್ಣ ಲಕ್ಷ್ಮಿ ಯಾವಾಗ್ಲೂ ಅಡುಗೆ ಮನೆಯಲ್ಲಿ ನೆಲೆಸಿರ್ಬೇಕು ಅಂದ್ರೆ ನಾವು ಕೆಲವೊಂದು ನಿಯಮಗಳನ್ನ ಪಾಲನೆಯನ್ನ ಮಾಡ್ಲೇಬೇಕಾಗತ್ತೆ. ಅಡುಗೆ ಮನೆಯಲ್ಲಿ ಇಂಥ ವಸ್ತು ಇರ್ಲೇಬೇಕು ಅಂತ. ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಒಂದೊಂದು ವಸ್ತುಗಳು ಖಾಲಿಯಾಗಿರುತ್ತೆ ಅಲ್ವಾ? ಅದು ಅನ್ನಪೂರ್ಣ ಲಕ್ಷ್ಮಿಗೆ ಅಸಮಾಧಾನ ತರಿಸೋ ಅಂಥದ್ದು. ಆ ಸಾಮಗ್ರಿಗಳು ಅಡುಗೆ ಮನೆಯಲ್ಲಿ ಖಾಲಿ ಆಗದೆ ಇರೋ ತರ ನಾವು ನೋಡ್ಕೊಳ್ಬೇಕಾಗತ್ತೆ. ಖಾಲಿ ಆಗೋ ಮುಂಚೆನೆ ಸ್ವಲ್ಪ ಇದ್ದಂಗೆನೆ ತಂದು ತುಂಬಿಸ್ತಾ ಇರ್ಬೇಕು. ಪ್ರತಿನಿತ್ಯ ಆ ಕೆಲವೊಂದು ವಸ್ತುಗಳು ಇರ್ಲೇಬೇಕು, ಖಾಲಿ ಆಗದೆ ಇರೋ ತರ ನೋಡ್ಕೊಳ್ಬೇಕಾಗತ್ತೆ ಅಡ್ಗೆ ಮನೆಯಲ್ಲಿ. ಮನೆ ಅಂದ್ಮೇಲೆ ಬಹುಮುಖ್ಯವಾಗಿ ಬರೋ ಅಂಥದ್ದು ಅಡುಗೆ ಮನೆ. ಅಡುಗೆ ಮನೆಯಿಂದಾನೇ ನಮ್ಗೆ ಎಲ್ಲ ಸಂಪತ್ತಾಗಿರ್ಬೋದು, ಸಂತೋಷ ಆಗಿರ್ಬೋದು, ಸಮೃದ್ಧಿ ಆಗಿರ್ಬೋದು, ಎಲ್ಲದು ಅಲ್ಲಿಂದಲೇ ಶುರು ಆಗುತ್ತೆ ಅಲ್ವಾ? ನಾನಿವತ್ತು ಅದೇ ರೀತಿಯಾದಂತಹ ಒಂದು ಉಪಯುಕ್ತ ಮಾಹಿತಿನ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮನೆಯಲ್ಲಿ ಸಾಮಾನ್ಯವಾಗಿ ಇರುವಂತದ್ದು ಅಕ್ಕಿ ಅಲ್ವಾ? ಅಕ್ಕಿಯನ್ನ ಅಂದ್ರೆ ಅನ್ನ ಪ್ರಧಾನ ಆಹಾರ ಅಂತಾನೆ ಕರಿತೀವಿ. ಅನ್ನದ ಪಾತ್ರೆಯನ್ನ ಎಂದಿಗೂ ಖಾಲಿ ಬಿಡಬೇಡಿ. ಅನ್ನದ ಪಾತ್ರೆ ಖಾಲಿಯಾಗಿದ್ದರೆ ಶುಕ್ರ ದೋಷ ಅಂತಾನೆ ಹೇಳ್ಬೋದು. ಅನ್ನದ ಪಾತ್ರೆ ಖಾಲಿ ಆದ ತಕ್ಷಣ ಹಾಗೆ ಬಿಡದೆ ಅದನ್ನ ತೊಳಿಲಿಕ್ಕಾಕಿ. ಹಾಗೆ ಅಕ್ಕಿ ಡಬ್ಬದಲ್ಲಿ ಅಕ್ಕಿಯನ್ನು ಕೂಡ ಖಾಲಿ ಆಗ್ಲಿಕ್ಕೆ ಬಿಡಬೇಡಿ. ಇದು ಕೂಡ ಶುಕ್ರ ದೋಷ ಅಂತಾನೆ ಹೇಳ್ಬೋದು. ಬಹುತೇಕ ನಾವು ಅಕ್ಕಿ ಖಾಲಿ ಆಗೋದ್ರಿಂದ ಹಣದ ಸಮಸ್ಯೆನ ಎದುರಿಸ್ತೀವಿ, ಆರ್ಥಿಕ ಬೆಳವಣಿಗೆಗೂ ಕೂಡ ತೊಂದರೆ ಆಗ್ತಾ ಹೋಗುತ್ತೆ. ಇನ್ನು ಎರಡನೇದಾಗಿ ಹಿಟ್ಟು. ನಾವು ಬಹುತೇಕ ಹಿಟ್ಟುಗಳನ್ನ ಬಳಸ್ತೀವಿ ಅಲ್ವಾ? ಆದಷ್ಟು ಪ್ರತಿನಿತ್ಯ ಬಳಸುವಂತಹ ಅಕ್ಕಿ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟು, ಅಥವಾ ಒಂದೊಂದ್ ಮನೆಗಳಲ್ಲಿ ಜೋಳದ ಹಿಟ್ಟನ್ನು ಕೂಡ ಬಳಸುವಂತಹ ರೂಢಿ ಇರುತ್ತೆ ಅಲ್ವಾ? ಅದೇ ರೀತಿ ಯಾವ ಹಿಟ್ಟುಗಳನ್ನು ಕೂಡ ಖಾಲಿ ಆಗೋದಿಕ್ಕೆ ಬಿಡಬೇಡಿ. ಆದಷ್ಟು ಅಡುಗೆ ಮನೆಯಲ್ಲಿ ಹಿಟ್ಟನ್ನ ಹೆಚ್ಚಿನ ಪ್ರಮಾಣದಲ್ಲಿ ಇರೋ ರೀತಿ ನೋಡ್ಕೊಳ್ಳಿ. ಹಿಟ್ಟು ಖಾಲಿಯಾಗುವ ಮುನ್ನನೇ ಭರ್ತಿ ಮಾಡ್ತಾ ಇರಿ, ಅದರಿಂದ ಹಿಟ್ಟನ್ನು ಕೂಡ ಖಾಲಿ ಆಗೋದಿಲ್ಲ ಅಲ್ವಾ? ವಾಸ್ತು ಪ್ರಕಾರ ಅಡುಗೆ ಮನೆಯಲ್ಲಿ ಹಿಟ್ಟು ಖಾಲಿ ಆಗುವುದು ಅಶುಭ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಹಿಟ್ಟನ್ನ ಖಾಲಿಯಾಗಿರುವಂತಹ ಡಬ್ಬನ ಹಾಗೆ ಬಿಟ್ರೆ ಮನೆಯಲ್ಲಿರುವಂತಹ ವ್ಯಕ್ತಿಗಳ ಘನತೆಗೆ ಪೆಟ್ಟು ಬೀಳುವಂತಹ ಸಾಧ್ಯತೆ ಇರುತ್ತೆ. ಆದ್ರಿಂದ ಅಡುಗೆ ಮನೆಯಲ್ಲಿ ನೀವು ಪ್ರತಿನಿತ್ಯ ಬಳಸುವಂತಹ ಹಿಟ್ಟುಗಳನ್ನ ಖಾಲಿ ಆಗೋದಿಕ್ಕೆ ಬಿಡಬೇಡಿ. ಮೂರನೇದಾಗಿ ಅರಿಶಿನ. ಅರಿಶಿನ ದೇವರ ಸ್ವರೂಪ ಅಂದ್ರೆ ತಪ್ಪಾಗೋದಿಲ್ಲ. ಅಡುಗೆ ಮನೆಯಲ್ಲಿ ಇರಿಸಲಾದಂತಹ ಅರಿಶಿನವನ್ನು ಹಿಂದೂ ಧರ್ಮದಲ್ಲಿ ಪವಿತ್ರ ಅಂತಾನೆ ಹೇಳ್ಬೋದು. ಅರಿಶಿನ ಪೂಜೆಗಲ್ಲದೆ ಅಡುಗೆ ಮನೆಯಲ್ಲಿ ಬಹುತೇಕ ಉಪಯೋಗವಾಗುವಂತಹ ವಸ್ತು ಅಲ್ವಾ? ಆದ್ದರಿಂದ ಅರಿಶಿನ ಅಡುಗೆ ಮನೆಯಲ್ಲಿ ಖಾಲಿ ಆಗದಂತೆ ನೋಡ್ಕೊಳ್ಬೇಕು. ಖಾಲಿ ಆದ್ರೆ ಅದು ಕೂಡ ಅಶುಭ ಅಂತಾನೆ ಹೇಳ್ಬೋದು. ಅಡುಗೆ ಮನೆ ಇರ್ಬೋದು, ದೇವ್ರ ಮನೆ ಇರ್ಬೋದು, ಅರಿಶಿನ ಯಾವಾಗ್ಲೂ ಇರ್ಬೇಕು. ಅಡುಗೆ ಮನೆಯಲ್ಲಿ ಅರಿಶಿನ ಇಲ್ಲದೆ ಇರುವುದು ಅಥವಾ ಖಾಲಿ ಆದ್ರೆ ವ್ಯಕ್ತಿಗೆ ಗುರುದೋಷ ಅಂತಾನೆ ಹೇಳ್ಬೋದು. ಮನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಜಾತಕದಲ್ಲಿ ಗುರುದೋಷ ಉಂಟು ಮಾಡುತ್ತದೆ. ಜೊತೆಗೆ ವ್ಯಕ್ತಿಯ ಕಾರ್ಯಗಳಲ್ಲಿ ಬಹುತೇಕ ವಿಘ್ನಗಳು, ಅಡಚಣೆಗಳು ಆಗ್ಲಿಕ್ಕೆ ಶುರುವಾಗುತ್ತೆ. ಆದ್ದರಿಂದ ಅರಿಶಿನವನ್ನು ಎಂದಿಗೂ ಖಾಲಿಯಾಗೋದಿಕ್ಕೂ ಬಿಡಬೇಡಿ, ಅಥವಾ ಇಲ್ಲದೆ ಇದ್ದಾಗ ಆಮೇಲೆ ತೊಂದರೆ ಆಯ್ತು ಅಂತಾನು ಅನ್ಕೊಳ್ಬೇಡಿ. ಯಾವತ್ತೇ ಆಗ್ಲಿ ಸಂಜೆ ಹೊತ್ತು ಅರಿಶಿನವನ್ನು ಕೂಡ ಅಂಗಡಿಯಿಂದ ತರಬೇಡಿ. ಖಾಲಿ ಆಗೋಕ್ಕೂ ಮುಂಚೆನೆ ತಂದಿಟ್ಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳಿ. ಅರಿಶಿನ ಲಕ್ಷ್ಮಿ ಸ್ವರೂಪ ಅಂತಾನೂ ಕೂಡ ಹೇಳ್ತೀವಿ. ಆದ್ರಿಂದ ಅರಿಶಿನವನ್ನು ಎಂದಿಗೂ ಕೂಡ ಖಾಲಿ ಆಗೋದಿಕ್ಕೆ ಬಿಡಬೇಡಿ. ಖಾಲಿ ಆಗೋ ಮುನ್ನಾನೇ ತಂದಿಟ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ನಾಲ್ಕನೇದು ಕೊನೆಯದಾಗಿ ಉಪ್ಪು. ಅಡುಗೆ ಮನೆಯಲ್ಲಿ ಉಪ್ಪನ್ನ ಎಂದಿಗೂ ಕೂಡ ಖಾಲಿ ಆಗ್ಲಿಕ್ಕೆ ಬಿಡಬೇಡಿ. ಅಥವಾ ಸ್ವಲ್ಪ ಇದೆ ಆಮೇಲೆ ತಂದ್ರೆ ಆಯ್ತು, ಖಾಲಿ ಆದ್ಮೇಲೆ ತಂದ್ರೆ ಆಯ್ತು ಅಂತ ಯಾವತ್ತೂ ಕೂಡ ಅನ್ಕೊಳ್ಬೇಡಿ. ಉಪ್ಪಿನ ಡಬ್ಬಿ ಯಾವಾಗ್ಲೂ ತುಂಬಿರೋ ತರಾನೇ ನೋಡ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಉಪ್ಪಿನ ಪಾತ್ರೆ ಅಥವಾ ಡಬ್ಬಿ ಖಾಲಿ ಆಗಿದ್ರೆ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿನೇ ಹೆಚ್ಚುತ್ತಾ ಹೋಗುತ್ತೆ. ಜೊತೆಗೆ ವಾಸ್ತು ದೋಷನೂ ಕೂಡ ಉಂಟು ಮಾಡುತ್ತೆ. ಉಪ್ಪನ್ನ ಲಕ್ಷ್ಮೀ ದೇವಿ ಸ್ವರೂಪ ಅಂತಾನೂ ಕೂಡ ಹೇಳ್ತೀವಿ ಅಲ್ವಾ? ಆದ್ರಿಂದ ಉಪ್ಪನ್ನ ಎಂದಿಗೂ ಕೂಡ ಖಾಲಿ ಆಗೋದಿಕ್ಕೆ ಬಿಡ್ಬೇಡಿ. ಯಾವುದೇ ಮನೆಯಲ್ಲಿ ಅಡುಗೆ ಮನೆನ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಅದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿನೂ ಕೂಡ ಇರೋದಿಲ್ಲ, ಹಾಗೆ ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತೆ. ಜೊತೆಗೆ ಆರ್ಥಿಕವಾಗಿನೂ ಕೂಡ ನಾವು ಸಮಸ್ಯೆಗಳನ್ನ ಎದುರಿಸೋದಿಲ್ಲ. ಇನ್ನು ಹೇಳ್ಬೇಕು ಅಂದ್ರೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಾವು ಅಡುಗೆ ಮಾಡುವಂತಹ ಜಾಗ ತುಂಬ ಶುಚಿಯಾಗಿದ್ದರೆ ಆರೋಗ್ಯನೇ ಅಲ್ವಾ? ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಉಪಯುಕ್ತ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.